ನನಗೆ ಎಲ್ಲ ಶಾಸಕರ ಬೆಂಬಲ ಇದೆ, ಡಿ ಕೆ she ಅವರಿಗೆ ಶಾಸಕರ ಬೆಂಬಲ ಇದೆ, ನಾನೇ ಐದು ವರ್ಷ ಮುಂದುವರಿತೀನಿ ಅಂತ ಈಗಾಗಲೇ ಅದನ್ನ ಕ್ಲಿಯರ್ ಕ್ಲಾರಿಫಿಕೇಶನ್ ಮಾಡ್ತಾರೆ.
ನೋಡಿದೀವಲ್ಲ, ರಾಜದೀಪ್ ಸರ್ದೇಸಾಯಿ ಅವರ ಇಂಟರ್ವ್ಯೂ ಬಹುಶಃ ಈಗಾಗಲೇ ದೇಶದ ಜನ ನೋಡಿದ್ದಾರೆ. ಇಂಗ್ಲಿಷ್ ಚಾನೆಲ್ ನಲ್ಲಿ ಕೊಟ್ಟಂತ ಇಂಟರ್ವ್ಯೂ ಎಲ್ಲಾ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ಗಳಲ್ಲಿ, ಮಾಧ್ಯಮಗಳಲ್ಲಿ ಪ್ರತಿನಿತ್ಯ ಚರ್ಚೆ ಆಗಿದೆ. ಅದರಲ್ಲಿ ರಾಜ್ಯದ ಮುಖ್ಯಮಂತ್ರಿಗಳೇ ಸ್ವತಃ ಅವರ ಬಾಯಿಂದಾನೇ ಹೇಳಿದ್ದಾರೆ. ಏನಂತ ಹೇಳಿದ್ದಾರೆ? ಡಿ ಕೆ ಶಿವಕುಮಾರ್ ಅವರ ಹತ್ರ ಇಬ್ರು ಮೂರೋ ಶಾಸಕರು ಅವ್ರ ಜೊತೆನಲ್ಲಿ ಇದ್ರೆ ಹೆಚ್ಚು ಅಂತಕ್ಕಂಥದ್ನ ಹೇಳಿದ್ದಾರೆ. ನಾವೇನ್ ಹೇಳ್ ನಾವು ಹೇಳ್ತಾ ಇಲ್ಲ, ಮುಖ್ಯಮಂತ್ರಿಗಳೇ ಹೇಳ್ತಾ ಇದ್ದಾರೆ.
ಸುಮಾರು ಜನ Bjp ಸುಮಾರು ಜನ ಸುಮಾರು ಜನ Bjp ನಾಯಕರು November twenty seven dead line ಈ ಸರ್ಕಾರಕ್ಕೆ ಅನ್ನೋ ಲೆವೆಲ್ ಮಾತಾಡ್ತಾರೆ. ಅದಾದ್ಮೇಲೆ ಸರ್ಕಾರ ಉಳಿಯೋದಿಲ್ಲ ಅಂತಂದು.
ನಾನು ಅದ್ರ ಬಗ್ಗೆ ಏನು ಹೆಚ್ಚಾಗಿ ಮಹತ್ವ ಕೊಡ್ತಕ್ಕಂಥದ್ದಕ್ಕೆ ಹೋಗೋದಿಲ್ಲಣ್ಣ. ಯಾಕೆಂದ್ರೆ ಈಗ ಸರ್ಕಾರ ಈಗಾಗ್ಲೇ ಸಂಪೂರ್ಣ ಬಹುಮತದ ಸರ್ಕಾರ, ಜನ ಆಶೀರ್ವಾದ ಮಾಡಿದ್ದಾರೆ. ಇಲ್ಲಿ ಮಧ್ಯದಲ್ಲಿ ನಾವು ಬೇರೆ ಬೇರೆ ರೀತಿ ವಾಮ ಮಾರ್ಗವನ್ನ ತಗೊಂಡು ಸರ್ಕಾರ ರಚನೆ ಮಾಡ್ತಕ್ಕಂಥ ಪ್ರಶ್ನೆ ಇಲ್ಲ. ಇಲ್ಲಿ ಜನ ಐದು ವರ್ಷಗಳ ಕಾಲ ಕಾಂಗ್ರೆಸ್ಗೆ ಆಶೀರ್ವಾದ ಮಾಡಿದ್ದಾರೆ. ನಾವು ಇವತ್ತು ವಿರೋಧ ಪಕ್ಷದ ಸ್ಥಾನದಲ್ಲಿ ಕೂತ್ಕೊಂಡಿದ್ದೇವೆ. ವಿರೋಧ ಪಕ್ಷದ ಸ್ಥಾನದಲ್ಲಿ ಇನ್ ಮೂರು ವರ್ಷ.